ಸ್ವಾಧೀನ ವಿರೋಧಿ ಹೋರಾಟಕ್ಕೆ, ಭೂ ಸ್ವಾಧೀನ ವಿರೋಧಿ ಹೋರಾಟಕ್ಕೆ, ಭೂ ಸ್ವಾಧೀನ ವಿರೋಧಿ ಹೋರಾಟಕ್ಕೆ.
ಹಾಕಿ ಹಾಕಿ ಇನ್ನೊಂದು ಹಾಕಿ.
ನಮ್ಮೂರ ಭೂಮಿ, ನಮ್ಮೂರ ಭೂಮಿ, ನಮ್ಮೂರ ಭೂಮಿ. ಕೆಡಿಬಿ, ಕೆಡಿಬಿ, ಕೆಡಿಬಿ. ಕೆ ಎಚ್ ಮುನಿಯಪ್ಪನವರಿಗೆ, ಕೆ ಎಚ್ ಮುನಿಯಪ್ಪನವರಿಗೆ, ಮಾತಿಗೆ ತಪ್ಪಿದ ಮುಖ್ಯಮಂತ್ರಿಗೆ, ಮಾತಿಗೆ ತಪ್ಪಿದ ಮುಖ್ಯಮಂತ್ರಿಗೆ, ರೈತ ಮಹಿಳೆಯರಿಗೆ, ಯುವಜನ ಹೋರಾಟಕ್ಕೆ.
ಮತ್ತೆ ಬೃಹತ್ ಮಟ್ಟದಲ್ಲಿ ತಾವು ಎಲ್ಲ ಹಿರಿಯ ಮುಖಂಡರು, ರೈತರು, ಮಕ್ಕಳ ಸಮೇತವಾಗಿ ಎಲ್ಲರೂ ಸೇರಿ ಒಂದು ಒಗ್ಗಟ್ಟಾಗಿ ಒಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ತಾವು ಕರ್ನಾಟಕ ರಾಜ್ಯ ಸರ್ಕಾರ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ, ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರಿಗೆ, ಇಲಾಖೆ ಸಂಬಂಧಪಟ್ಟಿದ್ದ ಅಧಿಕಾರಿಗಳಿಗೆ ತಾವು ಏನ್ ಬೇಡಿಕೆ, ತಮ್ಮ ಮನವಿ ಏನ್ ಹೇಳಿ ಸರ್?
ಆ, ನಮ್ ಚನ್ನರಾಯಪಟ್ಟಣ ಹೋಬಳಿದು ಆ ಭಾಗದ ಭೂ ವಿರೋಧ ಹೋರಾಟ ಏನು ಸಾವಿರದ ನೂರ ಎಂಬತ್ತ ಎರಡನೇ ದಿನ ಇವತ್ತಿನ ಕಾಲಿಡ್ತಿದೀವಿ. ಅದೇ ಟೂ ಇಯರ್ಸ್ ಬ್ಯಾಕ್ ನಮ್ಮ ಗೌರ್ಮೆಂಟ್ ಸರ್ಕಾರ ಇರ್ಲಿಲ್ಲ, ಕಾಂಗ್ರೆಸ್ ಗೌರ್ಮೆಂಟ್ ಸರ್ಕಾರ ಇರ್ಲಿಲ್ಲ, ಬಿಜೆಪಿ ಗೌರ್ಮೆಂಟ್ ಇದ್ದಾಗ ಇದೇ ಸಿದ್ದರಾಮಯ್ಯವರು ನಾವ್ ಇದೇ ಫ್ರೀಡಂ ಪಾರ್ಕ್ ಅಲ್ಲಿ ಧರಣಿ ಮಾಡೋಂತ ಸ್ಥಳಕ್ಕೆ ಬಂದು, ನನ್ನ ಸರ್ಕಾರ ಬಂದ್ರೆ ನಾನು ಕೂಡಲೇ ಅದನ್ನ ಕೈ ಬಿಡ್ತೀನಿ, ಇದು ರೈತರ ವಿರೋಧ ಮಾಡುವಂತದ್ದು ಪಕ್ಷ ಇದು, ಅದಕ್ಕೆ ಈ ಪಕ್ಷನ ಬೆಂಬಲಿಸ್ಬೇಡ್ರಿ, ಕಾಂಗ್ರೆಸ್ ಪಕ್ಷ ಬಂದ್ರೆ ನಾವು ಕೂಡಲೇ ಆ ಭೂಮಿಯನ್ನ ಬಿಟ್ಟು ರೈತರ ಪರ ನಿಂತಿರ್ತೀವಿ ಅಂತ ಹೇಳಿದಂತ ಸಿದ್ದರಾಮಯ್ಯನವರು ಈಗ ಅವ್ರು ಬಂದು ಆಗ್ಲೇ ಎರಡೂವರೆ ವರ್ಷ ಕಳೀತಾ ಇದೆ. ಆದ್ರೆ ಈಗ ನಮ್ಗೆ ಏನಾಗ್ತಾ ಇದೆ, ಹಗಲೋರಾದ್ರೆ ನಾವಲ್ಲಿ ಧರಣಿ ಮಾಡ್ತಿದೀವಿ ಚನ್ನರಾಯಪಟ್ಟಣ ಹೋಬಳಿಯಲ್ಲಿ. ಈಗ ನಮ್ಮೇಲೆ ಮೊನ್ನೆ ಇಪ್ಪತ್ತೈದನೇ ತಾರೀಕು ದೇವನಹಳ್ಳಿಯಲ್ಲಿ ಒಂದು ದೊಡ್ಡ ಹೋರಾಟನ ಹಮ್ಮಿಕೊಂಡಿದ್ವಿ. ರಾಜ್ಯ ಮುಖಂಡರು, ರಾಜ್ಯ ನಾಯಕರುಗಳು ಎಲ್ಲ ನಮ್ಮ ದಲಿತ ಪರ, ಕನ್ನಡ ಪರ ಎಲ್ಲ ಸಂಘಟನೆಗಳು ನಮ್ಮ ಬೆಂಬಲಿಸಿದ್ವಿ. ಅದು ದೊಡ್ಡ ಹೋರಾಟ ಮಾಡಿದ್ವಿ. ಆದ್ರೆ ಆ ಹೋರಾಟಕ್ಕೂ ಬ- ಒಂದು ಮ- ಸ- ಸ್ಪಂದನೆ ಮಾಡದೆ ನಮ್ಮ ಸಿದ್ದರಾಮಯ್ಯನವರು ಎಲ್ಲ ಹಿರಿಯ ಮುಖಂಡರು, ಎಲ್ಲ ಮಹಿಳೆಯರನ್ನ ಎಲ್ಲ ಬಂಧಿಸಿ ಅವ್ರ ಮೇಲೆ ಹಲ್ಲೆ ಮಾಡಿ ಪೊಲೀಸವ್ರ ಕಡೆಯಿಂದ ಲಾಸ್ಟ್ಗೆ ನಮಗೆ ಗೂಂಡಾಗಿರಿ ಮಾಡಿ ನಮ್ಮ ಜಮೀನನ್ನ ಕಿತ್ಕೊಳ್ಳುವಂತ ಕೆಲಸ ಇವತ್ತು ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ. ಆದ್ರೆ ಯಾವುದೇ ಕಾರಣಕ್ಕೂ ನಮ್ಮ ದೇವನಹಳ್ಳಿ ತಾ- ತಾಲೂಕಿನಲ್ಲಿ ಚನ್ನರಾಯಪಟ್ಟಣ ಹೋಬಳಿಯಲ್ಲಿ ಒಂದು ಇಂಚತ್ತು ಭೂಮಿ ನಮ್ಮ ರೈತರು ಕೊಡಲ್ಲ. ಯಾವುದೇ ಕಾರಣಕ್ಕೂ ನಮ್ಮ ರೈತರಲ್ಲಿ ನೀವು ಭೂಮಿ ಕಸರುವಂತ ಕೆಲಸ ಮಾಡಬೇಡಿ. ಮತ್ತೆ ಅವ್ರು ಯಾವುದೇ ಕಾರಣಕ್ಕೂ ಅವರನ್ನ ನಿರಾಶರಾಗಿ ಮಾಡಬೇಡಿ. ಅವ್ರನ್ನ ಈ ಭೂಮಿ ಕಳ್ಕೊಂಡವ್ರು ಈಗ ಹಿಂದೆ ನಮ್ಮ ಗ್ರಾಮ, ನಮ್ಮ ಅದೇ ಹೋಬಳಿಯಲ್ಲಿ ಮೂರು ಬಾರಿ ನೀವು ಭೂಮಿನ ಕಬಳಿಸ್ಕೊಂಡ್ರಿ. ಅದೇ ಕೆ ಡಿ ಬಿ ಇವತ್ತಿನ ಇಂಟರ್ ಏನು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಂತ ಇದೆ, ಆ ಹಳ್ಳಿ ಇತ್ತಲ್ಲಿ ಕೆಲವು ಹಳ್ಳಿಗಳು, ಹಳ್ಳಿ ಜನ ಎಲ್ಲಿದ್ದಾರೆ ಅಂತ ಇಲ್ಲಿ ತನಕ ಅವ್ರು ಹುಡುಕಿದ್ರು ಸಿಕ್ಕಲ್ಲ. ಆ ತರ ಒಂದು ಅಲ್ಲಿ ನಿರ್ಮಾಣ ಆಗಿದೆ. ದಯಮಾಡಿ ಅಲ್ಲಿರುವಂತ ಭೂಮಿಗಳನ್ನ ತಾವು ಮುಂದೆ ನಿಂತು ನೀವು ನೀವು ಅದನ್ನ ನಮ್ಮ ರೈತರ ಪರ ನಿಂತು ಆ ಭೂಮಿಗಳನ್ನ ಆ ರೈತರಿಗೆ ಬಿಟ್ಕೊಡ್ಬೇಕು ಅಂತ ಸರ್ಕಾರಕ್ಕೆ ಒಂದು ಮನವಿ ಮಾಡ್ತಾ, ಮತ್ತೆ ಸಿದ್ದರಾಮಯ್ಯನವರು ಮಾತು ಆಡಿದ್ದ ಮಾತನ್ನ ನೀವು ನಡ್ಕೋಬೇಕು, ನೀವು ಮಾತು ತಪ್ಪಾರ್ದು. ನೀವು ಅವತ್ತು ನಮ್ಮ ಮುಂದೆ ಹೇಳಿದೀರಿ ಬಂದು ನಾನ್ ನಿಂತು ಸಾಲ್ವ್ ಮಾಡ್ತೀನಿ ಅಂತ ಹೇಳಿದಿರಿ, ಆ ಮುಖಾಂತರ ಆ ಮಾತಂತೆ ನೀವು ನಿಲ್ಬೇಕು ಅಂತ ಈ ಮೂಲಕ ಅವ್ರಿಗೆ ಮನವಿಯನ್ನು ಮಾಡ್ತೇವೆ.
ಆ ಸರ್, ತಾವು ಹಿರಿಯರಿದ್ದೀರಾ, ನಿಮ್ಮಲ್ಲಿ ಒಂದು ಪ್ರಶ್ನೆ ಕೇಳೋದು ಏನೋ ತಪ್ಪಿಲ್ಲ ಅನ್ಸುತ್ತೆ ಸರ್. ಎಲ್ಲಾ ರೈತರು ವಿದ್ಯಾವಂತರಿರಲ್ಲ ಸರ್, ಆಲ್ಮೋಸ್ಟ್ ಆಲ್ ಸ್ವಲ್ಪ ಜಾಸ್ತಿನೇ ಅವಿದ್ಯಾವಂತರು ಇರ್ತಾರೆ. ಅವ್ರಿಗೆ ಏನಂದ್ರೆ ಸ್ವಲ್ಪ ಇವರು ಅಫಿಷಿಯಲ್ ಆಗಿ ಒಂದು ಮೀಟಿಂಗ್ ಮಾಡಿ ಅವ್ರಿಗೆ ದುಡ್ಡಿನ ಆಸೆ ತೋರಿಸಿ ಅವರು ಎಲ್ಲ ಸ್ವಲ್ಪ ಮೈಂಡ್ ಬ್ಲಾಕ್ ಆಗಿ ಎಲ್ಲ ಅವರು ರೈತರು ದುಡ್ಡಿನ ಆಸೆಗೋಸ್ಕರ ಏನಾದ್ರು ಭೂಮಿ ಮಾರಾಟ ಮಾಡ್ತಾ ಇದಾರ ಅಂತ ಒಂದು ಕ್ವಶನ್ ಮಾಡ್ತೀವಿ ಸರ್. ಅದ್ರ ಬಗ್ಗೆ ತಾವು ಹಿರಿಯರು, ಇದು ಪ್ರಶ್ನೆಗೆ ಉತ್ತರ ಕೊಟ್ರೇನು ತಪ್ಪಿಲ್ಲ ಅನ್ಸುತ್ತೆ ಸರ್.
ಇಲ್ಲ, ನಾವು ಅಲ್ಲಿ ಯಾರು ಭೂಮಿ ಮಾರಲ್ಲ ಏನಿಲ್ಲ ಸ್ವಲ್ಪ, ಯಾಕಂದ್ರೆ ಇಲ್ಲ ಭೂಮಿ ಏನೋ ಸ್ವಲ್ಪ ಸ್ವಲ್ಪನೇ ಯಾರು ಮಾರ್ತಾ ಇಲ್ಲ. ಆದ್ರೆ ಈ ಸರ್ಕಾರ ಆಡಿದ ಮಾತ್ ಮೇಲೆ ಇದ್ರೆ ಆ ತರ ದಿಕ್ ತಪ್ಪಂತ ಕೆಲಸ ಮಾಡಬಾರ್ದಲ್ವಾ? ಈಗ ನೀವು ಹೇಳ್ದಂಗೆ ವಿದ್ಯಾವಂತರು ಇಲ್ಲ, ರೈತರು ಯಾರು ಓದಿರ್ತಾರೆ? ಈಗ ಅದೇ ವಿಷಯಕ್ಕೆ ನಾನು ಬಂದಾಗ ಹಿಂದೆ ಐದು ಲಕ್ಷ ಕೊಟ್ರು ಪರ್ ಎಕರೆಗೆ. ಅವಾಗ ಏನ್ ಹೇಳಿದ್ರು, ಇಲ್ಲಿರೋರ್ಗೆ ಮನೆಗೊಂದು ಕೆಲಸ ಕೊಡ್ತೀನಿ ಅಂತ ಹೇಳಿದ್ರು.
ಹೌದು ಸರ್, ಹೌದು
ಆದ್ರೆ ಅದು ಓಪನ್ ಆಯ್ತು ನಮ್ಗೆ ಅಲ್ಲಿರೋರ್ಗೆ ರೈತರು, ಯಾಕಂದ್ರೆ ಒಂದು ಡಬಲ್ ಡಿಗ್ರಿ ಮಾಡಿ ಯೋಗ್ಯತೆ ಯಾರು ಇರ್ಲಿಲ್ಲ, ಪಾಪ ಹಣಕಾಸು ಸಂಪನ್ನ ಇರ್ಲಿಲ್ಲ, ನಮ್ ಕಾಲೇಜುಗಳು ಸಿಗ್ಲಿಲ್ಲ. ಹಂಗಾಗಿ ನಮ್ಗೆ ಓದ್ಸೋದ್ ನಮ್ ತಂದೆ ತಾಯಿ ನಮ್ಗೆ ಶಕ್ತಿ ಇರ್ಲಿಲ್ಲ, ನಾವು ಡಬಲ್ ಡಿಗ್ರಿ ಮಾಡಿರ್ಲಿಲ್ಲ, ಇಂಗ್ಲಿಷ್ ಬರ್ತಾ ಇರ್ಲಿಲ್ಲ. ಹಾಗಾಗಿ ನಮ್ಗೆ ಎಂತ ಕೆಲಸ ಅಲ್ಲಿ ಸಿಕ್ತು ಅಂದ್ರೆ ಕಸ ಹೊಡೆಯೋದು, ಪಿ ಪಿ ಹೋಗೋದು, ಪಾರ್ಕಿಂಗ್ ಅಲ್ಲಿ ನಿಂತ್ಕೊಳ್ಳೋದು, ಬಾತ್ರೂಮ್ ತೊಳೆಯೋದು, ಆ ಮೂಟೆಗಳು ಹೊರುವಂತ ಕೆಲಸ ನಮ್ಗೆ ಸಿಕ್ಕಿದ್ದು. ನಮ್ಗೆ ಯಾವ್ದು ಕೆಲಸ ಅಲ್ಲಿ ಸಿಕ್ಕಿಲ್ಲ. ಅದು ನೀವು ಹೇಳಿದ್ದು ಸತ್ಯನೇ. ರೈತರ ಮಕ್ಕಳು ಯಾವತ್ತೂ ಡಬಲ್ ಡಿಗ್ರಿ ಓದಿಸಿ ಒಳ್ಳೊಳ್ಳೆ ಕಾಲೇಜುಗಳಲ್ಲಿ ಒಳ್ಳೊಳ್ಳೆ ಸ್ಕೂಲ್ಗಳಲ್ಲಿ ಓದಿಸಂತ ಯೋಗ್ಯತೆ ಪಾಪ ಅವ್ರಿಗೆ ಇರ್ಲಿಲ್ಲ. ಹಂಗಾಗಿ ನಮ್ಗೆ ಅಲ್ಲಿ ಕೆಲಸನೂ ಸಿಗ್ಲಿಲ್ಲ.
ಸರ್. ಇನ್ನೊಂದು ವಿಷಯ ಪ್ರಸ್ತಾಪ ಪಡಿಸೋದಕ್ಕೆ ಇಷ್ಟಪಡ್ತೀನಿ ಸರ್. ನಾವು ಎಲ್ಲ ಏನಂದ್ರೆ ರೈತರು ಬಡ ರೈತರು ಇರ್ತಾರೆ, ಅವಿದ್ಯಾವಂತರು ಇರ್ತಾರೆ. ಈ ವಿದ್ಯಾವಂತ ರೈತರಲ್ಲಿ ವಿದ್ಯಾವಂತರು ಇರ್ತಾರೆ. ಒಂದು ಸಭೆ ಕರೆದು ಅವ್ರಿಗೆ ಏನಾದ್ರು ಒಂದು ಮಾರ್ಗದರ್ಶನ ಕೊಟ್ಟು ಇನ್ ಸ್ವಲ್ಪ ಅವ್ರಿಗೆ ಹೆಚ್ಚಿನ ಮಾಹಿತಿ ಕೊಟ್ರೆ ಚೆನ್ನಾಗಿರುತ್ತೆ. ಅದ್ರ ಬಗ್ಗೆ ಹೇಳಿ ಸರ್.
ಈಗ ಸುಮಾರು ನಮ್ಮದು ನಡೆದಿದೆ. ಮಿನಿಸ್ಟರ್ ಕರೆದ್ರು ನಾಲ್ಕಾರು ಬಾರಿ, ಮುಖ್ಯಮಂತ್ರಿ ಕರೆದ್ರು, ಅವ್ರ ಜೊತೆನಾಗಿದೆ ಎಲ್ಲ. ನಮ್ಗೆ ಈ ತರದ್ದೆಲ್ಲ ಆಗ್ಬಿಟ್ಟಿದೆ. ಈಗ ನಮ್ಗೆ ಸಾವಿರದ ನೂರ ಎಂಬತ್ತೆರಡನೇ ದಿನದಲ್ಲೇ ಸುಮಾರು ಈ ತರದ್ದು ನಾವು ಫೇಸ್ ಮಾಡ್ಕೊಂಡೇ ಬಂದಿದ್ದೀವಿ. ಕರೆದ್ರು, ಮಿನಿಸ್ಟರ್ ಕರೆದ್ರು, ಮಿನಿಸ್ಟರ್ ಕರೆದು ಸಭೆಗಳನ್ನ ಮಾಡಿದ್ದಾರೆ, ಸಿ ಎಂ ಕರೆದು ಸಭೆಯನ್ನು ಮಾಡಿದ್ದಾರೆ, ಎಂ ಬಿ ಪಾಟೀಲು ನಮ್ಮನ್ನ ಸಭೆ ಮಾಡಿದ್ದಾರೆ. ನಮ್ಗೆ ಅದೇನು ಅನ್ಸಿಲ್ಲ, ನಮ್ಗೆ ಆ ತರದ್ದು ಯಾವ್ದು ಒಳ್ಳೆ ನಮ್ಮ ರೈತರಿಗೆ ಪರ ಇದಾರೆ ಅಂತ ಏನ್ ಅನ್ಸಿಲ್ಲ ನಮ್ಗೆ.
ಸರ್, ಇವರು ಮುಖ್ಯಮಂತ್ರಿಗಳು ಅಹಿಂದ ನಾಯಕರು, ದಲಿತ ಪರ ನಾಯಕರು ಮತ್ತೆ ರೈತ ಪರ ನಾಯಕರು ಅಂತಾರೆ. ರೈತರಿಗೆ ಎಲ್ಲೋ ಸ್ವಲ್ಪ ಬಹಳಷ್ಟು ತೊಂದರೆ ಕೊಡ್ತಾ ಇದಾರೆ ಏನೋ ಅನ್ಸುತ್ತೆ. ಅದು ಒಂದು ಕ್ವಶನ್ ಮಾರ್ಕ್ ಸರ್, ಅದ್ರ ಹೇಳಿ ಸರ್.
ಹೌದೌದು, ನಮ್ಗೆ ರೈತರಿಗೆ ತುಂಬಾ ನಮ್ಗೆ ಲಾಠಿ ಚಾರ್ಜ್ ಆಗಿದೆ, ಕಣ್ ಕಳ್ಕೊಂಡಿದೀವಿ, ಮಹಿಳೆಯರಿಗೆ ಏಟುಗಳು ಬಿದ್ದಿದ್ದಾವೆ, ತುಂಬಾ ಅನಾಯ ಸಿತ್ಯಾಂಶನೇ ಪಟ್ಟಿದೀವಿ. ಆ ಹೋರಾಟದಲ್ಲಿ ನಾವು ನಮ್ಮ ಭೂಮಿ ಉಳಿಸ್ಕೊಳ್ಳೋಕೋಸ್ಕರ ತುಂಬಾ ತ್ಯಾಗ ಮಾಡಿದೀವಿ, ತುಂಬಾ ನೋವು ಪಟ್ಟಿದೀವಿ. ನಮ್ಮ ಕೆಲಸ ಕಾರ್ಯಗಳನ್ನ ತುಂಬಾ ತೊಂದರೆ ಸಿಕ್ಕಾಕೊಂಡೆ ನಾವು ಅನುಭವಿಸ್ಕೊಂಡ್ ಬಂದಿದೀವಿ ಇಲ್ಲಿ ತನಕ.
ಸರ್, ಇಷ್ಟು ಎಲ್ಲ ಪೊಲೀಸ್ ಪರ್ಮಿಷನ್ ತಗೊಂಡು ಎಷ್ಟು ದೊಡ್ಡ ಬೆಂಗಾಲ ಹಾಕಿ ಇಷ್ಟೆಲ್ಲ ಶ್ರಮ ಪಟ್ಟು ತಾವು ಎಲ್ಲ ಹಿರಿಯರೆಲ್ಲ ಒಂದು ಹೋರಾಟ ಮಾಡ್ತಾ ಇದ್ದೀರಾ. ಇದಕ್ಕೊಂದು ಉತ್ತಮ ಫಲಿತಾಂಶ ಸಿಗುತ್ತೆ ಅನ್ಕೊಂಡಿದ್ರೆ, ತುಂಬಾ ಡಿಲೇ ಆಗುತ್ತೆ ಅನ್ಕೊಂಡಿದ್ದೀರಾ ಸರ್?
ಇಲ್ಲ ಸರ್, ಸಿಗಲೇಬೇಕು, ಸಿಗಂಗೆ ಮಾಡೇ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಭೂಮಿ ವಿಷಯದಲ್ಲಿ ನಮ್ಮ ತಾಯಿಗಿಂತ ನಮ್ಗೆ ಆ- ಆ ತರ ನಾವು ಸೀಮಿತವಾಗಿ ಆ ಭೂಮಿಯ ಮೇಲೆ ಇಟ್ಕೊಂಡಿದೀವಿ. ನಾವ್ ಯಾವುದೇ ಕಾರಣಕ್ಕೂ ಆ ಭೂಮಿನ ನಾವು ಕೊಡಲ್ಲ. ಅವ್ರು ಯಾವುದೇ ತಂತ್ರಗಾರಿಕೆಗಳು ಮಾಡಿದ್ರು ನಮ್ಮಲ್ಲಿ ಜಗ್ಗಲ್ಲ. ರೈತರಂತೂ ಒಗ್ಗಟ್ಟಾಗಿದ್ದೀವಿ. ಅಲ್ಲಿ ಹದಿಮೂರು ಹದಿಮೂರು ಗ್ರಾಮಗಳಲ್ಲಿ ಏನು ಕೊರತೆ ಇಲ್ಲ. ಎಲ್ಲ ನಮ್ಮ ಪರ ಇದ್ದಾರೆ, ಎಲ್ಲ ನಮ್ಮ ಶಕ್ತಿ.
ಸರ್, ತಮ್ಮ ಹೆಸರು, ತಮ್ಮ ಪರಿಚಯ?
ತಿಮ್ರಾಯಪ್ಪ ಅಂತ, ಪೋಲ್ನಲ್ಲಿ. ನಮ್ದು ಚನ್ನಪಟ್ಟಣ ಹೋಬಳಿ, ದೇವನಹಳ್ಳಿ ತಾಲೂಕು.